ಗೋವಾದಲ್ಲಿದ್ದೀವಿ ಇವಾಗ, ಗೋವಾದಿಂದ ಹೊರಡ್ತಾ ಇದ್ದೀವಿ. ಟ್ರಿಪ್ ಎಲ್ಲ. ಮಡ್ಗಾವ ರೈಲ್ವೆ ಸ್ಟೇಷನ್ ಹೆಂಗಿದೆ ನೋಡಿ, ಮಸ್ತಾಗಿದೆಲ್ಲ.
ಒಬ್ಬ ಮಾತ್ರ ಲಾಸ್ಟ್ ಒಬ್ಬನೇ ಕೂತ್ಕೊಳ್ಳೋದು, ಒಬ್ಬನೇ ಒಬ್ಬ.
ಈ ಥರ ಈ ಥರ ಎತ್ತದು,
ಲಾಕ್ ತೆಗ್ದು ಇದಕ್ಕೆ ಹಾಕಿದ್ರೆ ಇಲ್ಲಿ ಮೂರು ಜನ ಮಲ್ಕೋದು.
ಲಾಕ್ ತೆಗೆದು.
ಬಾಳಲ್ಲಿ ಒಮ್ಮೆ ನೋಡು ಬಾದಾಮಿ ಹೊಳೆಯ ಚಂದನ ತೂಕ ಮಾಡು, ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ.
ಇವತ್ತು ಹೊರಡ್ತಿದ್ದೀವಿ.
Hello good morning guys, ಇವತ್ತು ಹದಿನೇಳು ಜೂನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಗೋವಾದಲ್ಲಿದ್ದೀವಿ.
morning
ಇವಾಗ ಗೋವಾದಿಂದ ಹೊರಡ್ತಾ ಇದ್ದೀವಿ. ಟ್ರಿಪ್ ಎಲ್ಲ ಮುಗೀತು, ಚೆನ್ನಾಗೇ ಆಯಿತು.
ಮುಗೀತು. ಇವಾಗ ತಿಂಡಿ ಮಾಡಿಕೊಂಡು
ದೂಸಾಗರ್ಗೆ ಹೋಗ್ಬೇಕಿತ್ತು, ಸೊ ಹೋಗೋಕ್ಕಾಗಿಲ್ಲ, ಯಾಕಂದರೆ ಟೈಮ್ ಸಾಕಾಗ್ತಿಲ್ಲ. ಇಲ್ಲಿಂದ ಟ್ರೈನ್ ಟಿಕೆಟ್ ಬುಕ್ ಮಾಡಿ ಹೊರಡುವಾಗ ಸುಮಾರು ಲೇಟ್ ಆಗುತ್ತೆ. ಸೊ ಇವಾಗ ಹೊರಡ್ತಾ ಇದ್ದೀವಿ ಇಲ್ಲಿಂದ. ಸುಮಾರು ಲೇಟಾಗೋಯ್ತು. ಟ್ರೈನ್ ಟಿಕೆಟ್ ಬುಕ್ ಆಗಿ ಸಿಗ್ತದಾ ಇಲ್ಲೋ ಗೊತ್ತಿಲ್ಲ. ಇವಾಗ ನಾಷ್ಟ ಎಲ್ಲ ಮಾಡಿ ಹಿಂಗೆ ನಡ್ಕೊಂಡು ಬರ್ತಾ ಇದ್ದೀವಿ.
ನಾಷ್ಟ ಈಗ ಟ್ಯಾಕ್ಸಿ ಹುಡುಕ್ತಾ ಇದ್ದೀವಿ, ಇಲ್ಲಿಂದ ಟ್ಯಾಕ್ಸಿಲಿ ಹೋಗುವ ಅಂತ.
ಇವಾಗ ಟ್ಯಾಕ್ಸಿ ಹುಡ್ತಾ ಇದ್ದೀವಿ.
ಟ್ಯಾಕ್ಸಿ ಇಟ್ಕೊಂಡು ಜಸ್ಟ್ ಇವಾಗ ತಾನೇ ರೀಚ್ ಆಗಿದ್ದೀವಿ.
ಮಡ್ಗಾವ ರೈಲ್ವೆ ಸ್ಟೇಷನ್ ಹೆಂಗಿದೆ ನೋಡಿ, ಮಸ್ತಾಗಿದೆಲ್ಲ. ಫಸ್ಟ್ ಟೈಮ್ ಈ ಥರ ರೈಲ್ವೆ ಸ್ಟೇಷನಲ್ಲಿ ಹೋಗ್ತಿರೋದು. Railway station ticket booking counter ನೋಡಿ ಈ ಥರ ಇರುತ್ತೆ.
ಇದ್ಯಾವುದೋ ಒಂದು ಟ್ರೈನ್ ಬರ್ತಾ ಇದೆ ಸ್ಲೋ ಆಗಿ, ಯಾವುದು?
ಇಲ್ಲಿ ನೋಡಿ ಟ್ರೈನ್ ಬಂತು ಇವಾಗ ಜಸ್ಟ್. ಎಷ್ಟು ಜನ ಹತ್ತಾಗೆ ನಿಂತಿದ್ದಾರೆ, ನಾವು ಸಹ ವೆಯ್ಟಿಂಗ್ ಮಾಡ್ತಾಯಿದ್ದೀವಿ ಟ್ರೈನಿಗೆ.
ನಮ್ಮದು ಟ್ರೈನ್ ಬೋಗಿ ಎಸ್ ಓಕೆ ನಮ್ಮದು ಬೋಗಿ ಎಸ್ ಫೈಯಲ್ಲಿ ಬರ್ತದೆ. ಅಂದರೆ ಸುಮಾರು ಲಾಸ್ಟಿಗೆ ಹೋಗ್ಬೇಕು ನೋಡಿ, ಸುಮಾರು ದೂರದಲ್ಲಿದೆ. ಈ ಥರ ಇರ್ತದೆ. ಬಾ, ರೀಚ್ ಆಯಿತು.
ಎಸ್ ಫೋರ್ ಇಲ್ಲಪ್ಪ, ಎಸ್ ಫೈವ್. ಇದು
ಎಸ್ ಫೈವ್ ಮತ್ತೆ ಎಸ್ ಸಿಕ್ಸ್.
ಎಸ್ ಫೈವ್ ಇಲ್ಲಿ.
ಇಷ್ಟೊತ್ತು ನಮ್ಮ ಬೋಗಿ ಹುಡುಕಿ ಸುಸ್ತಾಯ್ತಪ್ಪ. ಎಸ್ ಸಿಕ್ಸ್ ನೋಡಿ, ಬ್ಯಾಕಲ್ಲಿ ಆ ಕಡೆ ಎಂಡಲ್ಲಿದ್ವಿ, ಇಲ್ಲಿ ಗಂಟ ಬಂದಿದ್ದೀವಿ ಇವಾಗ. ಈಗ ಬೋಗಿ ಸಿಕ್ಕಿದೆ ನಮ್ಮದು, ಇದೇ ಬೋಗಿ. ಇದರೊಳಗೆ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ನಮ್ಮ ಬಾಯ್ಸ್ ಎಲ್ಲ ಒಳಗೆ ಕೂತಿದ್ದಾರೆ. ಒಳಗಡೆ ನೋಡುವ ಹೆಂಗೆ ಕಾಣ್ತದೆ ಅಂತ. ನೋಡಿ, ಈ ಥರ ಇರುತ್ತೆ ಸ್ಲೀಪರ್ ಕೋಚ್. ಈ ಥರ ನಂಬರೆಲ್ಲ ಹಾಕಿರ್ತಾರೆ ನೋಡಿ, ಸೆವೆಂಟಿ ಏಯ್ಟ್ ಸೆವೆಂಟಿ ನೈನ್ ಹಿಂಗೆ. ಅಂದರೆ ಇದು ಸ್ಲೀಪರ್ ಕೋಚ್ ಅಲ್ಲ, ಬೆಡ್ಡನ್ನು ಫೋಲ್ಡ್ ಮಾಡಿದ್ರೆ ಓಪನ್ ಮಾಡಿದ್ರೆ ಮಲ್ಗ್ಬೋದು ಅಂತ ಇದರಲ್ಲಿ.
ಯಾರು
ಇದು ಓಪನ್ ಮಾಡಿ ನೋಡು,
ಯಾರು ಬಂದ್ರು? ಅಲ್ಲಿ ಅಂದ್ರೆ ಬೇರೆ ಬೇರೆ ಸೀಟ್ ನಂಬರ್. ಒಬ್ಬ ಮಾತ್ರ ಲಾಸ್ಟ್ ಒಬ್ಬನೇ ಕೂತ್ಕೊಳ್ಳೋದು, ಸೆವೆಂಟಿ ಒನ್ ಒಬ್ಬನೇ ಒಬ್ಬ.
ಈ ಥರ ಎತ್ತೋದು,
ಲಾಕ್ ತೆಗೆದು ಇದಕ್ಕೆ ಹಾಕಿದ್ರೆ ಇಲ್ಲಿ ಮೂರು ಜನ ಮಲ್ಕೋಬಹುದು.
ಲಾಕ್ ತೆಗೆದು ಹಿಂಗೆ ಸಿಕ್ಕಿದ್ರೆ ಈ ಥರ ಮಲ್ಕೋಬೋದು
ಮೇಲೆ ಮಲ್ಕೊಳ್ಳಿ.
ನೋಡಿ. ಇಷ್ಟೇ.
ನಾಡ ಪುಟ್ಟಿ ಇಲ್ಲ
ಪ್ರತಿ ಬೋಗಿಗೆ ಟಾಯ್ಲೆಟ್ ಇರುತ್ತೆ ನೋಡಿ. ಹ್ಯಾಂಡ್ ವಾಶ್ ಈ ಥರ ಇದೆ. ಗಲೀಜು ಗ್ರೂಫ್ ಸ್ಮೆಲ್ ಈ ಥರ ಇರುತ್ತೆ ಬೋಗಿ. ನೋಡಿ, ಹೊರಗಡೆ ನಿಂತಿದ್ದಾರೆ. ಈ ಥರ ಮಲಗ್ಬೋದು ಸ್ಲೀಪರಲ್ಲಿ. ಸಂದೇಶ್ ಬ್ರೋ, ನಮ್ಮ ಬಾಯ್ಸ್ ಎಲ್ಲ ಕೂತಿದ್ದಾರೆ. ಇದೆಂತ ಬೈ, ಮಸ್ತಾಗಿದೆ.
ಈಚೆ ನೋಡಿ, ನೀರು ನೀರು.
ಏ, ಇದೆಂತ ಬೈ ಟ್ರೈನ್ ಈ ಥರ? ಓಯ್,
Class class room.
Visit ಡೌನ ಎಂತಕ್ಕೆ ಸ್ಟಾಪ್ ಮಾಡಿದ್ದಾರೆ?
ಅಮ್ಮ.
ಬೇರೆ ಟ್ರೈನ್ ದಾಟ್ತಿರ್ಬೋದಂತಲ್ಲ.
ಏ, this is our boys group. ಇವ್ರು ಇವ್ರೆ ಹಾಳಾದವು.
ಏ ಅಡ ಮೋನೆ ಎಲ್ಲಿ ಮಾಂಗೆ ಕುಕ್ಕು.
Welcome back to my ನಮ್ಮ ಬಾಯ್ಸ್ಗಳಂತೂ ಟ್ರೈನಲ್ಲಿ ಫುಲ್ ಎಂಜಾಯ್ಮೆಂಟ್ ಅಲ್ಲಿ ಇದ್ದಾರೆ ನೋಡಿ.
ನೀನ್ ನೀನ್ ಹೇಳ್ಕೊಂಡು ಆಡ್ತೀಯ.
ಟ್ರೈನಲ್ಲಿ ಎಲ್ಲ ಫುಲ್ ಎಂಜಾಯ್ಮೆಂಟ್ ಅಲ್ಲಿ ಇದ್ದಾರೆ ನೋಡಿ. ನಮ್ಮ ಬಾಯ್ಸ್ಗಳಂತೂ ಫುಲ್ ಹುಚ್ಚುಕಟ್ಟು ಜೋಶಲ್ಲಿದ್ದಾರೆ ನೋಡಿ, ಫುಲ್ ಡ್ಯಾನ್ಸ್ ಮಾಡ್ತಿದ್ದಾರೆ.
ಮತ್ತೆ ಮತ್ತೆ ದಾಲ ಬರ್ಚಿ ಏಕೆಂಕ್ಲ ವಾಯ್ಸ್ ಪಾಪ. ಫೈನಲಿ ನಾವು ಮಡಿಕೇರಿಗೆ ಹೋಗ್ತಾ ಇದ್ದೀವಿ. ಹೇ ಮಚ್ಚ, ಲಾಸ್ಟ್ ವೀಡಿಯೋ ಅಂತ ಅನ್ಕೊಳ್ತೀನಿ. ಮಿಯಾ ಕಾಮಿ ಫೇಸ್ ತೋರ್ಸ್ ಮಚ್ಚಿ, ನೀನೇನೋ.